Chikkamagaluru ನಗರದ ಸಂತ ಜೋಸೆಫರ ಪದವಿ ಪೂರ್ವ ಕಾಲೇಜು ದಂಟರಮಕ್ಕಿಯಲ್ಲಿ ಕಾರ್ಮಿಕ ಇಲಾಖೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು.
ಆಗಿರ್ಲಿ ಗಂಡಾಗಿರ್ಲಿ, ಎರಡು ಮದುವೆಗೆ 60,000 60,000ವನ್ನ ನೀಡ್ತದೆ. ಕಾರ್ಮಿಕ ಇಲಾಖೆ ನೀಡುವಂತಹ ಯಾವುದೇ ಹಣವನ್ನು ವಾಪಸ್ ಕಟ್ಟಬೇಕಾಗಿಲ್ಲ, ಎಲ್ಲ ಉಚಿತವಾಗಿರ್ತದೆ. ನೇರವಾಗಿ ಕಾರ್ಮಿಕನಿಗೆ ಕಾರ್ಮಿಕ ಇಲಾಖೆ DBT ಮೂಲಕವಾಗಿ ಹಣ ಸಂದಾಯ ಮಾಡ್ತದೆ ಆತನ ಖಾತೆಗೆ. ಮಧ್ಯವರ್ತಿಗಳಿಗೆ ಸಿಗದ ಹಾಗೆ ನೇರವಾಗಿ DBT ಮೂಲಕವಾಗಿ ಕಾರ್ಮಿಕನ ಖಾತೆಗೆ ಹಣವನ್ನ ಕಳಿಸಿಕೊಡುತ್ತೆ. ಇದು ನಿಮ್ಮ ತಂದೆ ಅಥವಾ ತಾಯಿ ಲೇಬರ್ ಕಾರ್ಡ್ ಮಾಡಿದ್ರೆ ಸಿಗುವಂತಹ ಸೌಲಭ್ಯ. ಇನ್ನು ಕೊನೆಯದಾಗಿ ಮಹಿಳಾ ಫಲಾನುಭವಿಯಾಗಿ ಅಂದ್ರೆ 18 ವರ್ಷದ ನಂತರ ಒಬ್ಬ ಮಹಿಳೆ ಕಟ್ಟಡ ನಿರ್ಮಾಣ ಕಾರ್ಯದಲ್ಲಿ ಕೆಲಸವನ್ನ ಮಾಡ್ತಾ ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ರೆ, ಆಕೆ ಲೇಬರ್ ಕಾರ್ಡ್ ಮಾಡಿಸಿದ ಒಂದು ವರ್ಷದ ನಂತರ ಮದುವೆ ಮಾಡಿಕೊಂಡ್ರೆ.
ಕರ್ನಾಟಕ ರಾಜ್ಯ ಅಸಂಘಟಿತ ಕಟ್ಟಡ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷರಾದ ಜಯರಾಮ್ ಸುಜಿತ್ ಅವರು ಮಾತನಾಡಿ, ಕಟ್ಟಡ ಕಾರ್ಮಿಕರ ಕುಟುಂಬ, ಅವರ ಮಕ್ಕಳು ಹಾಗೂ ಕಾರ್ಮಿಕರಿಗಿರುವ ಸರ್ಕಾರದ ಯೋಜನೆಗಳು, ಆರ್ಥಿಕ ಧನ ಸಹಾಯ, ಯಾವ ಯಾವ ಕಾರ್ಮಿಕರು ಇದರ ವ್ಯಾಪ್ತಿಗೆ ಬರುತ್ತಾರೆ ಎಂಬುದರ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು.
ಆದ್ರೆ ಕಾರ್ಮಿಕ ಇಲಾಖೆಯಲ್ಲಿ ಸಿಗುವಂತ ಪರಿಹಾರ ಯಾರಿಗೆ ಹೋಗ್ಬೇಕೆಂಬ ವಿಷಯವನ್ನು, ಅಂದ್ರೆ ನಾಮಿನಿಯನ್ನ ಮೆನ್ಷನ್ ಮಾಡಿರ್ತಾರೆ. ತಂದೆ ಲೇಬರ್ ಕಾರ್ಡ್ ಮಾಡಿದ್ರೆ ತಾಯಿ ನಾಮಿನಿ ಹಾಕಿರ್ತಾರೆ, ತಾಯಿ ನಾಮಿನಿ ಲೇಬರ್ ಹಾಕಿದ್ರೆ ತಂದೆಗೆ ನಾಮಿನಿ ಹಾಕಿರ್ತಾರೆ. ಸಿಂಗಲ್ ಪೇರೆಂಟ್ ಆಗಿದ್ರೆ ತನ್ನ ದೊಡ್ಡ ಮಗ ಅಥವಾ ದೊಡ್ಡ ಮಗಳಿಗೆ ನಾಮಿನಿ ಹಾಕಿರ್ತಾರೆ. ಮಕ್ಕಳಿಲ್ಲದ ಪಕ್ಷದಲ್ಲಿ ಹತ್ತಿರದ ರಕ್ತ ಸಂಬಂಧಿಗಳನ್ನ ನಾಮಿನಿ ಹಾಕಿರ್ತಾರೆ. ಕಾರ್ಮಿಕ ಇಲಾಖೆಯಲ್ಲಿ ಅಪಘಾತ ಪರಿಹಾರ ಯೋಜನೆಯಡಿಯಲ್ಲಿ 5,75,000ವನ್ನ ಅಪಘಾತದಲ್ಲಿ ಮರಣ ಹೊಂದಿದಂತ ಕಾರ್ಮಿಕನ ನಾಮಿನಿಗೆ ಕೊಡುವಂತಹ ಒಂದು ಸೌಲಭ್ಯವಿದೆ, ಅವಕಾಶ ಇದೆ. ಕಳೆದ ಬಜೆಟ್ ಅಲ್ಲಿ ಈ ಸರ್ಕಾರ ಅದನ್ನ 9,75,000ಕ್ಕೆ ಹೆಚ್ಚಳ ಮಾಡಿದೆ. ಒಂದ್ ವೇಳೆ ಕಾರ್ಮಿಕರ ಕಾರ್ಡನ್ನ ಹೊಂದಿದಂತ ಕಾರ್ಮಿಕ ಸಾಮಾನ್ಯ ಯಾವುದೋ ಕಾಯಿಲೆಯಿಂದ ಅಥವಾ ಕಾರಣದಿಂದ ಮರಣವನ್ನ, ಆಪರೇಟರ್ ಇವರ ಕಾರ್ಯಗಳು ಸಹ ಒಂದು ಕಟ್ಟಡ ನಿರ್ಮಾಣ ಅಥವಾ ಕಟ್ಟಡ ನಿರ್ಮಾಣ ಸುತ್ತಮುತ್ತ ಇರುವಂತಹ ವಾತಾವರಣದಲ್ಲಿ ಇವರ ಕಾರ್ಯಗಳು ಸಹ ಇರುತ್ತೆ. ಹಾಗಾಗಿ ಕಾರ್ಮಿಕ ಇಲಾಖೆ ಅಡಿಷನಲ್ ಆಗಿ ಇವರನ್ನು ಸಹ ಸೇರಿಸಿದೆ. ಕಾರ್ಮಿಕ ಇಲಾಖೆಯಿಂದ ಸಿಗುವಂತಹ ಸೌಲಭ್ಯಗಳನ್ನು ಪಡೆಯಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಒಂದ್ ವೇಳೆ ನಾನು ಹೇಳುವಂತಹ ಕೆಲಸಗಳನ್ನ ನಿಮ್ಮ ಪೇರೆಂಟ್ಸೇ ಅಥವಾ ಯಾರಾದ್ರೂ ನಿಮ್ಗೆ ಇರೋದಾದ್ರೆ ನಾನು ಹೇಳುವಂತ ಎಲ್ಲ ಸೌಲಭ್ಯಗಳನ್ನ ಮತ್ತೆ ಅವ್ರಿಗೆ ಹೇಳ್ಬೇಕಾಗ್ತದೆ.
ಈ ಲೇಬರ್ ಕಾರ್ಡ್ ಅನ್ನ ಪಡೆದ ಕಾರ್ಮಿಕರಿಗೆ ಎರಡನೇ ವಿಷಯ, ತಕ್ಷಣದಿಂದಲೇ ಸಿಗುವಂತಹ ಸೌಲಭ್ಯಗಳು ಏನು? ಕಾರ್ಮಿಕನಿಗೆ ಕಾರ್ಮಿಕರ ಇಲಾಖೆಯಿಂದ ಕಾರ್ಡ್ ವಿತರಣೆಯಾದ ದಿನದಿಂದಲೇ ಕಾರ್ಮಿಕನು ಒಂದು ವೇಳೆ ಕೆಲಸಕ್ಕೆ ಹೋಗ್ತಾ ಬರ್ತಾ ಅಥವಾ ಕಟ್ಟಡ ನಿರ್ಮಾಣ ಕಾರ್ಯವನ್ನು ಮಾಡ್ತಾ ಆಕಸ್ಮಿಕವಾಗಿ.
ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಮಿನಿ ಥಾಮಸ್, ಹಿರಿಯ ಉಪನ್ಯಾಸಕರಾದ ಚಂದ್ರಶೇಖರ್, ಪ್ರೇಮ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.